ಯಾವ ರೀತಿ ಇದೆ ಪ್ರತಿಕ್ರಿಯೆ ಜನರು?
ಬೆಳಗಾವಿ ಲೋಕಸಭಾದಲ್ಲಿ ಈಗ ತಾನೇ ರೌಂಡ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಪ್ರತಿ ಸಾರಿನೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ಕೊಡ್ತಾ ಇದ್ದೀನಿ. ಸಂಘಟನೆ ಮಾಡುವಂತ ಒಂದು ಒಂದು ಟ್ರೈನ ಮಾಡಿದ್ದೀನಿ. ಸಂಘಟನೆ ಇವತ್ತು ಆಗಿದೆ, ಒಳ್ಳೆ ಒಂದು ಪ್ರಚಾರ ಆಗ್ತಾ ಇದೆ, ಒಳ್ಳೆ ವಾತಾವರಣ ಇದೆ ಅಂತ ಹೇಳಿ.
ಈಗ ನಿಮ್ಮ ವಿರುದ್ಧ ಅಂದ್ರೆ ಮೊದಲ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಇದ್ದಾರೆ ನಿಮ್ಮ ವಿರುದ್ಧ, ಯಾವ ರೀತಿ ಎದುರಿಸ್ತೀರಿ?
ನಾನು ಇನ್ನೂ ಕೂಡ ಯಾವುದು ಅಧಿಕೃತವಾಗಿ ಬರೋವರೆಗೂ ನಾನು ಏನು ರಿಯಾಕ್ಷನ್ ಕೊಡ್ಲಿಕ್ಕೆ ನಾನು ಬಯಸೋದಿಲ್ಲ. ಯಾಕಂದ್ರೆ ನಂದ ನನ್ನ ಮನಸ್ಸಿನ ಮಾತು ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ಆಯ್ತು, ಅವ್ರದ್ದು ಅಧಿಕೃತ ಏನಾದ್ರೂ ನಿರ್ಧಾರ ಬರೋವರೆಗೂ ನಮ್ಮ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷಗೋಸ್ಕರ, ಪಕ್ಷದ
ನೀವು ಸಂಜೆ
ಅಲ್ಲ, ನಿಮ್ಮ ಹೈಕಮಾಂಡ್ ನಿಮ್ ಟಿಕೆಟ್ ನೀಡಿದ್ದಾಗಿತ್ತಂದ್ರೆ ಅವತ್ತು ಮುಂದಿನ ನಿರ್ಧಾರ ಏನಿರುತ್ತೆ ಅಂತ?
ಸಂಘಟನೆಗೋಸ್ಕರ ಹಿಡಿದಾದ್ರೆ ಹೈಕಮಾಂಡ್ಗೆ ತಲೆಬಾಗಿ ಜಿಲ್ಲೆಯ ನಾಯಕರ ಎಲ್ಲ ವಿಶ್ವಾಸ ತಗೊಂಡು, ರಾಜ್ಯದ ಎಲ್ಲ ನಾಯಕರ ವಿಶ್ವಾಸ ತಗೊಂಡು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಬ್ಬರ ಮನಸ್ಸಿಗೆದ್ದು ಜನರ ಹತ್ರ ಹೋಗೋ ಕೆಲಸ ಮಾಡ್ತಾರೆ.
ಎದುರಾಳಿ ಯಾರೇ ಇದ್ರು ಕೂಡ ನಿಮ್ ಕೆಲಸ ಮೇಡಮ್ ಅವ್ರು ಮಾಡಿದ ಕೆಲಸ ಕಾಂಗ್ರೆಸ್ ಗ್ಯಾರಂಟಿ ಅದನ್ನ ಇಟ್ಕೊಂಡು ಹೋಗ್ತೀವಿ.
ಎದುರಾಳಿ ಯಾರೇ ಇದ್ರೂ ಕೂಡ ನಾವು ಮಾಡಿದಂತ ಕೆಲಸ, ನಮ್ಮ ಜಿಲ್ಲೆಯ ನಾಯಕರಾದಂತ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರ ಆಶೀರ್ವಾದ, ಅವರು ಮಾಡಿದಂತ ಒಳ್ಳೆ ಕೆಲಸ ಪ್ರತಿಯೊಂದನ್ನು ಹಿಡ್ಕೊಂಡು ಜನರ ಹತ್ರ ತಲುಪಿ ಅವರ ಸೇವೆ ಮಾಡುವಂತ ಕೇಳ್ತಾರೆ.
ಮತ್ತೆ ರಾಜಕಾರಣ ಕಲ್ಸಿ
ಒಬ್ಬೊಬ್ರ ಕೇಳಿ ಮತ್ತೆಲ್ಲರೂ ಶುರು ಮಾಡ್ತಾರೆ.
ಮೇಡಮ್, ಈಗ ಇಲ್ಲಿ ಬೆಳಗಿನ ಚಾ ಬೆಳಗಿನ ಚಾ
ಮತ್ತೆಲ್ಲರೂ
ಮತ್ ಮತ್.
ಈ
ಕೇಳಿ ಮತ್ತೆಲ್ಲರೂ ಇಂಡಿವಿಜುವಲ್ ಆಗಿ ಹೋಗ್ತಾರೆ.
ಮೈಲಾರಿ, ಇಲ್ಲ, ಒಂದೇನೋ ಪರ್ಸನಲ್ ಮಾತಾಡಿ.
ಮತ್ತೆಲ್ಲರೂ ಕೇಳ್ತಾರೆ.
ಆದ್ರೂ ರಾಜಕಾರಣ ಕಲಿಸಿದ್ರೆ ಮಗಿಗೆ.
ಮಗನ್ರಿ
ಬೆಳಗಿನ ಬೆಳಗಿನ ಕೇಳತ್ತಾರ ನಾನು.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್.
ಅಕ್ಕ ಅಕ್ಕ, ಇಲ್ಲ, ನಾವ್ ನಾವ್ ಒಟ್ರು ಪರವಾಗಿ ಅದು ಕೊಡ್ರಿ.
ಎರಡು ನಿಮಿಷ.